ಕೋಳಿ ಸಿದ್ದರಾಮೇಶ್ವರ ಸ್ವಾಮಿಗಳ ಪಾದಗಳಿಗೆ ವಂದಿಸುತ್ತಾ, ಏನಿವತ್ತು ನಮ್ಮ ಗ್ರಾಮದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಏನಿವತ್ತು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಒಂದು ಕರೆಗೆ ಹೋಗ್ಬಿಟ್ಟು ಚಿತ್ರದುರ್ಗದಿಂದ ಇವತ್ತು ಅತಿ ಜರೂರಾದ ಒಂದು ಕಾರ್ಯಕ್ರಮ ಅಟೆಂಡ್ ಆಗಬೇಕಾಗಿತ್ತು. ಸ್ವಾಮಿಗಳು ಚಿತ್ರನಟ ಡಾಲಿ ಅವರ ಮದುವೆ, ಸುತ್ತು ಶ್ರೀಗಳು, ಆಟೋಜಿ ಶ್ರೀಗಳು, ಎಲ್ಲ ಶ್ರೀಗಳು ಅಲ್ಲಿ ಇವತ್ತು ಕಾರ್ಯಕ್ರಮಕ್ಕೆ ಅವ್ರ ಜೊತೆಯಲ್ಲಿ ಇರಬೇಕಾಗಿತ್ತು. ಸ್ವಾಮಿಗಳಿಗೆ ಹೇಳಿದೆ, ಸ್ವಾಮಿ ಇದು ನಮ್ಮ ಸಮುದಾಯದ ಕಾರ್ಯಕ್ರಮ ಅಂದಿದ್ದಕ್ಕೆ ರಾತ್ರಿನೇ ಹೋಗಿ ಅಟೆಂಡ್ ಮಾಡಿಬಿಟ್ಟು, ಈಗ ಅಲ್ಲಿ ಎಲ್ಲ ಹಿರಿಯರು, ದೊಡ್ಡ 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 ವೇದಿಕೆ, ಅವ್ರಿಗೆ ಅದು ಮುಖ್ಯ ಆಗಲಿಲ್ಲ ನಮ್ಮ ಸ್ವಾಮಿಗಳಿಗೆ. ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗುತ್ತೆ. ಆ ಕಾರ್ಯಕ್ರಮ ನಮ್ಮ ಸ್ವಾಮಿಗಳು ಮುಖ್ಯ ಆಗಲಿಲ್ಲ. ನನ್ನ ಸಮುದಾಯದ ಜನಗಳ ಒಂದು ಕಾರ್ಯಕ್ರಮ ನನಗೆ ಮುಖ್ಯ ಅಂತೇಳಿ ರಾತ್ರಿ ಮತ್ತೆ ಹೊರಟು ಬೆಂಗಳೂರಲ್ಲಿ ಹಾಲ್ಟ್ ಆಗಿ ಬೆಳಗ್ಗೆ ಎದ್ದು ಅವರು ಬಂದಿದ್ದಾರೆ. ಅಂದ್ರೆ ರಾತ್ರಿ 12 ಗಂಟೆಗೆ ಬೆಂಗಳೂರು ಬಂದು ಮತ್ತೆ 6 ಗಂಟೆಗೆ ಎದ್ದು ನಮ್ಮ ಕಾರ್ಯಕ್ರಮ ಎಷ್ಟು ಬರ್ಬೇಕಂತ ಅವರೇ ನನಗೆ ಫೋನ್ ಮಾಡ್ತಾರೆ. ಫೋನ್ ಮಾಡ್ತಾ ಬರ್ತಾ ಬರ್ತಾ ಎಲ್ಲಿದ್ದೀರಾ ಅಂತ ಕೇಳ್ಕೊಂಡು ನನ್ನ ಕಾರ್ನ ಅಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಅವ್ರ ಕಾರ್ನ ಕುಂಡಿಸ್ಕೊಂಡು ಬರ್ತಾರೆ. ಸ್ವಾಮೀಜಿಯವರು ಏನು ಪೀಠಾಧ್ಯಕ್ಷರು ಆದಾಗಿಂದ ಅವ್ರ ಜೊತೆ ಜೊತೆಯಲ್ಲಿ ನಾವು ಒಡನಾಟ ಇಟ್ಕೊಂಡಿದ್ದೀವಿ. ಇಡೀ ರಾಜ್ಯದ ಉದ್ದಗಲಕ್ಕೂ ಅವರು ಪ್ರವಾಸ ಮಾಡಿ ನಮ್ಮ ಸಮುದಾಯಕ್ಕೆ ತಿಳುವಳಿಕೆ ಹೇಳಿ, ನಮ್ಮ ಸಮುದಾಯವನ್ನು ಒಂದು ಮಟ್ಟದ ಜಾಗೃತಿ ಮೂಡಿಸಿ ಒಂದೊಂದು ಹಾದಿಯಲ್ಲಿ ಕರ್ನಾಟಕ ಅಂತಲ್ಲ, ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಸಾಕಷ್ಟು ರಾಜ್ಯಗಳಲ್ಲಿ ನಮ್ಮ ಸಂಘಟನೆಗಳಾಗಲಿರ್ಬೋದು, ನಮ್ಮ ಸಮುದಾಯದ ಒಂದು ಅಹವಾಲನ್ನು ಸ್ವೀಕರಿಸೋದಕ್ಕೆ ಒಂದು ಜನಪ್ರತಿನಿಧಿ ಆಗ್ಬೋದು, ಒಂದು ಮುಖ್ಯ ವಾಹಿನಿ ಇರಲಿಲ್ಲ. ಸಮುದಾಯದ ಸ್ವಾಮೀಜಿ ಆದ ನಂತರ ಒಂದು ನಮಗೊಂದು ಪೀಠ ಸಿಕ್ಕಿದ ನಂತರ ನಮ್ಮ ಒಂದು ಕಷ್ಟ ಸುಖಗಳಿಗೆ ಸ್ಪಂದಿಸುವಂತ ಒಂದು ವೇದಿಕೆ ಸಿಕ್ತು. ಹಾಗಾಗಿ ನಮ್ಮನ್ನು ಗುರುತಿಸ್ಕೊಳ್ಳುವಂತ ಒಂದು ಮಟ್ಟಕ್ಕೆ ನಾವು ಹೋಗಿದ್ವಿ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಮಟ್ಟಕ್ಕೆ ಅಂದ್ರೆ ಸ್ವಾಮೀಜಿಗಳವರಿಂದ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ನಮ್ಮ ಗ್ರಾಮಕ್ಕೆ ಬಂದು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡೋದಕ್ಕೆ ಸ್ವಾಮಿಗಳಿಗೆ ಪಾದಾವಂದನೆಗಳು ಮಾಡ್ತಾ, ಅದೇ ನಮ್ಮ ಕಾರ್ಯಕ್ರಮಗಳಿಗೆ ನಮ್ಮ ಹಿರಿಯರು ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ನಮ್ಮ ಸಿದ್ದನಹಳ್ಳಿಯಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ವಿಚಾರಗಳಿರ್ಬೋದು, ನಮ್ಮ ರಾಮಕೃಷ್ಣನ ಸ್ಪಂದಿಸ್ತಾರೆ, ಅವ್ರಿಗೂ ವಂದನೆಗಳು. ಹಾಗೆ ನಮ್ಮ ಸಮುದಾಯದ ಮುಖಂಡರು, ಈ ತಾಲೂಕಿನ ಸಮುದಾಯದ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವಂತ ನಮ್ಮ ಗೋಪಾಲಣ್ಣನವರು, ಹಾಗೆ ಈಗ ಸಾರಥಿ ವಹಿಸತಕ್ಕಂಥ ನಮ್ಮ ಮುನ್ರಾಜ್ ಅವರು, ಮತ್ತೆ ಇದರಲ್ಲೂ ನಮ್ಮ ಶಂಕರಣ್ಣ, ಕೌನ್ಸಿಲರ್ ಶಂಕರಣ್ಣ, ಶಂಕರಣ್ಣ ಇದ್ದಂಗೆ ಅವರು ಮತ್ತು ಚೆಂಗುಬಾಯಪ್ಪ ಅವರು, ನಮ್ಮ ರಾಯಪ್ಪ ಅವರು ಎಲ್ಲ ಈ ವೇದಿಕೆ ಇನ್ನೂ ಸಾಕಷ್ಟು ಗಣ್ಯರು ಬರ್ತಾರೆ. ಸಂಜೆ ಕೂಡ ಏನೋ ಒಂದು ವಾದ್ಯಗೋಷ್ಠಿ ಕಾರ್ಯಕ್ರಮ ಇದೆ. ಏನಂದ್ರೆ ಈ ಊರಲ್ಲಿ ಒಂದು ಸ್ವಾಮೀಜಿ ಹೇಳೋಕೆ ಇಷ್ಟಪಡ್ತೀನಿ, ಎಷ್ಟೇ ಪಾರ್ಟಿ ಇರ್ಬೋದು, ವೈಮನಸ್ಸು ಇರ್ಬೋದು, ಏನೇ ಇರ್ಬೋದು, ಕಳೆದ ಒಂದು 10 ವರ್ಷದಿಂದ ಈ ಕಡೆಗೆ ನಾನು ಆಕ್ಚುಲಿ ರಾಜಕೀಯವಾಗಿ ಒಂದು ಆಕ್ಟಿವ್ ಆದ ಮೇಲೆ ನನ್ನ ಹೆಸರು ಒಂದು ಕಡೆ ಸಿದ್ದನಹಳ್ಳಿ ಬಂದಾದ್ಮೇಲೆ ತಾಲೂಕಾದ್ಯಂತ ಜಿಲ್ಲಾದ್ಯಂತ ಸಿದ್ದನಹಳ್ಳಿ ಅನ್ನೋ ಒಂದು ಹೆಸರು ಓಡ್ತು. ಸಿದ್ದನಹಳ್ಳಿ, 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 ಸಿದ್ದನಹಳ್ಳಿ. ಈ ಗ್ರಾಮದಲ್ಲಿ ಆ 10 ವರ್ಷ ಆದ್ಮೇಲೆ ಆ 10 ವರ್ಷದಿಂದ ಏನು ಇದಕ್ಕೆ ಮುಂಚೆ ನಾವೆಲ್ಲ ಬರ್ತಾ ಇದ್ವಿ, ಹೋಗ್ತಾ ಇದ್ವಿ, ನಮ್ದು ಪೂರ್ವಿಕರ ದೇವಸ್ಥಾನ ಅಂತ ಹೇಳ್ಕೊಳ್ತಾ ಇದ್ವಿ. ಇವತ್ತು ಈಗ ಶಿವನ ದೇವಸ್ಥಾನ ಡೆವಲಪ್ ಆದ್ಮೇಲೆ ನಮ್ಮ ಓಡಾಟ ಸ್ಟಾರ್ಟ್ ಆಯ್ತು. ನಮ್ಮ ತಾತನವರ ಕಾಲದಲ್ಲಿ ಬಂದು ಹೋಗ್ತಾ ಇದ್ವಿ. ನಮಗೆ ಮುಖ್ಯಸ್ಥರು ನಮ್ಮ ಚಿಕ್ಕಪ್ಪ ಚಿನ್ನಸ್ವಾಮಿ ಅವರು, ಅವರ ನೇತೃತ್ವದಲ್ಲಿ ಊರಲ್ಲಿ ಒಂದಷ್ಟು ಕಾರ್ಯಕ್ರಮಗಳು ನಡೆಯುವಂಥದ್ದು ಪ್ರತೀತಿ ಆಗ್ತಿತ್ತು. ಅವ್ರು ಬರ್ಬೇಕಾಗಿತ್ತು, ಕೇರಳದಲ್ಲಿದ್ದಾರೆ. ಇದಾದ್ಮೇಲೆ ಈ ಊರಲ್ಲಿ ಎಷ್ಟೇ ಭಿನ್ನಾಭಿಪ್ರಾಯಗಳಿರ್ಬೋದು, ಒಂದಷ್ಟು ಜನ ಕುಂತು ಮಾತಾಡಿ ಸರಿ ಮಾಡಿದ್ರೆ ಸಾಕು, ಅದು ಒಂದೇ ಒಂದು ಒಮ್ಮೆಯಲ್ಲಿ ಹೋಗ್ಬಿಡ್ತಾರೆ. ಈಗಲೂ ಅದೇ ಪದ್ಧತಿ ಇದೆ. ಯಾವುದೇ ಒಂದು ನಾನು ನೀನು ಅಂತ ಏನೋ ಇರ್ಬೋದು, ಸಣ್ಣ ಪುಟ್ಟ ವೈಮನಸ್ಸುಗಳಿರ್ತವೆ, ಅದು ಬಿಟ್ಟರೆ ದೇವಸ್ಥಾನದ ವಿಚಾರಗಳಲ್ಲಿ ಇಲ್ಲಿ ಯಾವುದೇ ಪಕ್ಷಾತೀತವಾಗಿ ಕಾರ್ಯಕ್ರಮ ಮಾಡ್ತಾರೆ. ಹಬ್ಬ ಹರಿದಿನಗಳಾಗ್ಬೋದು, ಊರಿನ ವಿಚಾರದಲ್ಲಿ ಎಲ್ಲರೂ ಒಂದೇ. ರಾಜಕೀಯವಾಗಿ ಸಣ್ಣ ಪುಟ್ಟ ಇದ್ದೇ ಇರುತ್ತೆ, ನಡೆಯುತ್ತೆ, ಅದು ಕಾಮನ್. ಬಟ್ ಊರಿನ ವಿಚಾರದಲ್ಲಿ, ಸಮುದಾಯದ ವಿಚಾರದಲ್ಲಿ ಎಲ್ಲ ಯುವಕರು ಒಂದೇ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಅದಕ್ಕೆ ನಾವು ಅವ್ರಿಗೆ ಸಹಕಾರ ಮಾಡಿಕೊಂಡು ನಮ್ಮ ಕೈಲಾಗದ್ದು ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಹಾಗೆ ಇದೇ ಪ್ರೀತಿ ವಿಶ್ವಾಸ ಉಳಿಸ್ಕೊಂಡಿದ್ದೀವಿ. ಅದೇ ಪ್ರೀತಿ ವಿಶ್ವಾಸ ಮುಂದಕ್ಕೂ ಇರುತ್ತೆ. ಇಲ್ಲೇ ನಮ್ಮದು ಒಂದು ನಿವಾಸ ಬರುತ್ತೆ, ಇಷ್ಟರಲ್ಲೇ ಇಲ್ಲೇ ಕಟ್ಕೋಬೇಕು ಅಂತ ಅನ್ಕೊಂಡಿದ್ದೀವಿ, ರಿಟೈರ್ಮೆಂಟ್ ಹೌಸ್ ಅಂತ. ಹಾಗಾಗಿ ಕಾರ್ಯಕ್ರಮ ಚೆನ್ನಾಗಿ ನಡೀತು. ಇನ್ನಷ್ಟು ಗಣ್ಯರು ಬರ್ತಾರೆ. ಸ್ವಾಮಿಗಳು ಎಲ್ಲ ಬಹಳಷ್ಟು ದೂರ ಕ್ರಮಿಸಬೇಕು. ಹಾಗಾಗಿ ಅವರ ಆಶೀರ್ವಾದನ ಕೇಳಬಿಟ್ಟು ಒಂದೆರಡು ಪಾದಪೂಜೆ ಇದೆ, ಮುಗಿಸ್ಕೊಂಡು ಅವರು ನಿರ್ಗಮಿಸ್ತಾರೆ. ಹಾಗಾಗಿ ಎಲ್ಲರಿಗೂ ವಂದಿಸುತ್ತಾ ಸ್ವಾಮಿಗಳ ಆಶೀರ್ವಚನ ಕೇಳೋಣ. ನಮ್ಮ ಶಂಕರಣ್ಣ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ. ಅವರು ಬ್ಯಾಂಕ್ ನಾರಾಯಣಪ್ಪ ಅಂತೇಳಿ, ನಾರಾಯಣಪ್ಪ ಯಂಗ್ ಇಂಡಿಯಾ. ಬಾಳಲೆ ಯಂಗ್ ಇಂಡಿಯಾ ನಾರಾಯಣಪ್ಪ ಅವರು ಬ್ಯಾಂಕ್ ಒಂದು ಇಟ್ಕೊಂಡಿದ್ದಾರೆ ಸರ್. ನಾವು ಸುತ್ತ ಸಮುದಾಯಕ್ಕೆ ಒಂದಷ್ಟು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ತಮ್ಮ ಕುಲಗುರುಗಳು, ನಮ್ಮೆಲ್ಲ ಆರಾಧ್ಯ ದೈವ ನಮ್ಮ ಸ್ವಾಮಿ ಸುಜಾನ ಸ್ವಾಮಿಗಳು ತಮ್ಮೆಲ್ಲರನ್ನು ಉದ್ದೇಶಿಸಿ ಒಂದಷ್ಟು ಆಶೀರ್ವಚನ ನೀಡಿದ್ದಾರೆ.